ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಇತ್ತೀಚೆಗೆ ಅಂದರೆ ಕಳೆದ ವರ್ಷ 2024 ಮತ್ತು 2025ರಲ್ಲಿ KEA ವತಿಯಿಂದ ಯಾವೆಲ್ಲ ಅಧಿಸೂಚನೆಗಳಾಗಿತ್ತು ಆ್ಯಂಡ್ ಯಾವೆಲ್ಲ ಹುದ್ದೆಗಳಿಗೆ ಅಪ್ಲಿಕೇಶನ್ ಅನ್ನ ನೀವು ಕರೆದಿದ್ರಿ ಆ್ಯಂಡ್ ಎಷ್ಟು ಅರ್ಜಿಗಳು ಬಂದಿತ್ತು, ಎಷ್ಟು ಅರ್ಜಿ ಶುಲ್ಕ ಸಂಗ್ರಹವಾಗಿತ್ತು ಆ್ಯಂಡ್ ಯಾವೆಲ್ಲ ಹುದ್ದೆಗಳು ಅನ್ನೋದ್ರ ಬಗ್ಗೆ ಇತ್ತೀಚೆಗೆ ಬೆಳಗಾವಿಯ ಅಧಿವೇಶನದಲ್ಲಿ ಕೇಳಿದಂಥ ಪ್ರಶ್ನೆಗಳಿಗೆ ಇಷ್ಟು ಉತ್ತರ ಸಿಕ್ಕಿದೆ. ಸೊ ಮೊದಲನೇದಾಗಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಒಂದು ವತಿಯಿಂದ ಕಳೆದ ವರ್ಷ 2024ರಲ್ಲಿ ಒಟ್ಟು 17 ನೇಮಕಾತಿ ಅಧಿಸೂಚನೆಗಳನ್ನ ಇದರಲ್ಲಿ ಕೊಟ್ಟಿದ್ದಾರೆ. ಒಟ್ಟಲ್ಲಿ 2024-24ನೇ ವರ್ಷದಲ್ಲಿ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ರಾಜ್ಯ ಸರ್ಕಾರದ ವಿವಿಧ ಹುದ್ದೆಗಳ ನೇಮಕಾತಿಗಾಗಿ 17 ನೇಮಕಾತಿ ಅಧಿಸೂಚನೆಗಳನ್ನ ಪೂರ್ಣಗೊಳಿಸಿರುವುದಿಲ್ಲ. 2024ರಲ್ಲಿ ಪರೀಕ್ಷಾ ಪ್ರಾಧಿಕಾರವು ನಡೆಸಿದ ನೇಮಕಾತಿ ಪರೀಕ್ಷೆ ಮತ್ತು ಅಧಿಸೂಚನೆಗಳು ಯಾವುದು ಅಂತ, ಕಂದಾಯ ಇಲಾಖೆದು ಗ್ರಾಮಾಡಳಿತಾಧಿಕಾರಿ 1000 ಹುದ್ದೆಗಳು, ಒಟ್ಟು ಅರ್ಜಿ ಸಲ್ಲಿಸಿದಂಥವರ ಸಂಖ್ಯೆ, ಅರ್ಜಿ ಶುಲ್ಕ ಸಂಗ್ರಹವಾಗಿರುವಂಥದ್ದು ಎಲ್ಲವೂ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆ್ಯಂಡ್ ಅದರ ಜೊತೆ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿದು ಆಗಿರ್ಬೋದು, ಆ್ಯಂಡ್ ಕರ್ನಾಟಕ ವಿಧಾನ ಪರಿಷತ್ತಿನ ಸಚಿವಾಲಯದ ಒಂದು ನೇಮಕಾತಿ ಅಧಿಸೂಚನೆ, ಹಾಗೆ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆದು, ಹಾಗೆ ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ GTTC ಇದು, ಮತ್ತು ರಾಯಚೂರು ಯೂನಿವರ್ಸಿಟಿ ಇದು ಎಲ್ಲ ನೋಟಿಫಿಕೇಶನ್ಗಳಾಗಿದ್ದಂಥದ್ದು. ಸೊ ಅದರ ಬಗ್ಗೆ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆ್ಯಂಡ್ ಅದರ ಜೊತೆ ಒಂದು ಇಂಪಾರ್ಟೆಂಟ್ ಅಂತಂದ್ರೆ ಈ ಒಂದು ಸಾಲಿನಲ್ಲಿ ಅಂದ್ರೆ ಇತ್ತೀಚೆಗೆ ನೋಟಿಫಿಕೇಶನ್ ಆಗಿರುವಂಥ ಹುದ್ದೆಗಳ ಅಂದ್ರೆ ಯಾವುದು ಅಂತಂದ್ರೆ ಇಲ್ಲಿ ಇದೆ, ನಿಮಗೆ ಗೊತ್ತಿರ್ಬೋದು. ಈಗ ಆಲ್ರೆಡಿ ಅಪ್ಲಿಕೇಶನ್ ಕೂಡ ತುಂಬಾ ಜನ ಹಾಕಿದ್ದೀರಾ, ಅದು ಯಾವುದು ಅನ್ನುವಂಥದ್ದು ಮಾಹಿತಿಯನ್ನ ನೀಡ್ತೀನಿ. ಆ್ಯಂಡ್ ಅಪ್ಲಿಕೇಶನ್ ಫೀಸ್ ರಿಲೇಟೆಡ್ ಕೂಡ ನಿಮಗೆ ಉತ್ತರವನ್ನ ಈ ಒಂದು ಮೊನ್ನೆ ಪ್ರಸ್ತುತ ಸಾಲಿನಲ್ಲಿ ರಾಜ್ಯ ಸರ್ಕಾರದಿಂದ ಯಾವ ಯಾವ ಇಲಾಖೆಗಳ ಮತ್ತು ನಿಗಮಗಳಿಂದ ಎಷ್ಟು ಹುದ್ದೆಗಳ ನೇಮಕಾತಿ ಪ್ರಸ್ತಾವನೆಗಳನ್ನ ಸಲ್ಲಿಕೆ ಆಗಿವೆ ಮತ್ತು ನೇಮಕಾತಿ ಪ್ರಕ್ರಿಯೆಗಳು ಯಾವ ಹಂತದಲ್ಲಿವೆ, ಎಷ್ಟು ಜನ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಿದ್ದಾರೆ ಅಂತ ಕೇಳಿದ್ದಾರೆ. ಅಂದ್ರೆ ಈ ವರ್ಷ 2025ರಲ್ಲಿ. ಸೊ ಇಲ್ಲಿ ಇಲಾಖೆ ಮತ್ತು ಮಂಡಳಿಯ ಹೆಸರನ್ನು ಕೊಟ್ಟಿದ್ದಾರೆ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಿಂದ ಪ್ರಥಮ ದರ್ಜೆ ಸಹಾಯಕರು, ಪ್ರಥಮ ದರ್ಜೆ ಕೋರ್ಟ್ ಕ್ಲರ್ಕು ಮತ್ತು ರೆವಿನ್ಯೂ ಇನ್ಸ್ಪೆಕ್ಟರ್ ಪೋಸ್ಟ್ಗಳದ್ದು. ಸೊ ಇದರಲ್ಲಿ ನೀವು ನೋಡ್ಬೋದು 61,394 ಅಪ್ಲಿಕೇಶನ್ ಇದುವರೆಗೂ ಬಂದಿರುವಂಥದ್ದು. ಆ್ಯಂಡ್ ದ್ವಿತೀಯ ದರ್ಜೆ ಸಹಾಯಕರಿಗೆ 92,673. ಆ್ಯಂಡ್ ಕಿರಿಯ ಅಧಿಕಾರಿ ಮತ್ತು ಗುಣ ಮತ್ತು ಆಶ್ವಾಸನೆ ಅದು 2086 ಅರ್ಜಿಗಳು. ಅದರ ಜೊತೆ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇದರಲ್ಲೂ ಕೂಡ KAS ಸಹಾಯಕರು 25 ಹುದ್ದೆಗಳಿಗೆ 34,661 ಅಪ್ಲಿಕೇಶನ್ನು. ಒಟ್ಟಾರೆ ಟೋಟಲ್ ಈ ಎಲ್ಲ ಕಲ್ಯಾಣ ಕರ್ನಾಟಕ ಸಾರಿಗೆ ನಿಗಮದ್ದು ಮತ್ತು ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆದು, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ, Karnataka Soap and Detergent Limited, Bengaluru ಅಭಿವೃದ್ಧಿ ಪ್ರಾಧಿಕಾರ, ಈ ಎಲ್ಲ ಒಟ್ಟಾರೆ ಕೃಷಿ ಮಾರಾಟ ಇಲಾಖೆ, ತಾಂತ್ರಿಕ ಶಿಕ್ಷಣ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ ಮತ್ತು ಪದವಿ ಪೂರ್ವ ಇಲಾಖೆದು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮ ನಿಯಮಿತ ಮತ್ತು ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ, ಈ ಎಲ್ಲ ಒಂದು ಒಟ್ಟಾರೆ ನೋಟಿಫಿಕೇಶನ್ಗೆ ಸೇರಿ ಬಂದಿರುವಂಥ ಅಪ್ಲಿಕೇಶನ್ಗಳ ಸಂಖ್ಯೆ ಇಲ್ಲಿ ನೀವು ನೋಡ್ಬೋದು. ಸೊ ಅದರ ಜೊತೆ ಒಟ್ಟು ಇಲ್ಲಿ ಒಂದು ಇನ್ನೊಂದು ವಿಶೇಷವಾಗಿ ಮೆನ್ಷನ್ ಮಾಡಿದ್ದಾರೆ. ಒಟ್ಟಾರೆಯಾಗಿ 8,65,244 ಅರ್ಜಿಗಳು ಬಂದಿರುವಂಥದ್ದು. ಇದರಲ್ಲಿ ವಿಶೇಷವಾಗಿ ಒಂದು ಅರ್ಜಿಗಳನ್ನ ಸಲ್ಲಿಸಿದ್ರು ಕೂಡ ಒಟ್ಟು ಅಭ್ಯರ್ಥಿಗಳ ಸಂಖ್ಯೆ ಇಲ್ಲಿ ಕೊಟ್ಟಿದ್ದಾರೆ 1,96,026 ಆಗಿರುತ್ತದೆ ಅಂತೇಳಿ ಕೊಟ್ಟಿದ್ದಾರೆ. ಆದರೆ ಅದು ಯಾಕೆ ರೀಸನ್ ಅಂತಂದ್ರೆ ಕೆಲವೊಂದು ಅಪ್ಲಿಕೇಶನ್ಸ್ಗಳು ಅಂದರೆ ಸಮಸ್ಯೆ ಇರುವಂಥದ್ದು ಡಬಲ್ ಆಗಿರುತ್ತೆ, ಏನೇನೋ ಸಮಸ್ಯೆಗಳಾಗಿರುತ್ತೆ. ಹಾಗಾಗಿ ಇಲ್ಲಿ ಕೊಟ್ಟಿರುವಂಥದ್ದು ಟೋಟಲ್ ಈ ಎಲ್ಲ ಹುದ್ದೆಗಳು ಯಾವುದೇ ಇತ್ತೀಚೆಗೆ KEA recruitment ಆಗಿದಂಥ 708 ಪೋಸ್ಟು ಮತ್ತು ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಎಲ್ಲದೂ ಸೇರಿ 8,65,244 ಅಪ್ಲಿಕೇಶನ್ ಇಲ್ಲಿವರೆಗೂ ಹಾಕಿರುವಂಥದ್ದು ಅಭ್ಯರ್ಥಿಗಳು. ಆದರೆ ಇಲ್ಲಿ ನಿಮಗೆ ಫೈನಲ್ ಆಗಿ ಕೂಡ ಎಷ್ಟು ಅಂತೇಳಿ ಕೊಟ್ಟಿದ್ದಾರೆ. ಸೊ ಇದರ ಜೊತೆ KEAದು ಯಾಕೆ ಶುಲ್ಕ, ಪರೀಕ್ಷಾ ಶುಲ್ಕ ಕಡಿಮೆ ಆಗಲ್ಲ, ರೀಸನ್ ಏನು ಅನ್ನೋದು ಕೂಡ ನಾನು ಹಿಂದೆ ಹಲವಾರು 2-3 ವಿಡಿಯೋಗಳಲ್ಲಿ ತಿಳಿಸಿದ್ದೆ ನಿಮಗೆ. ತುಂಬಾ ಜನ KEA exam fees ಕಡಿಮೆ ಮಾಡಿಸ್ಬೇಕು, ಮಾಡಿಸ್ತೀವಿ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅದು ಯಾಕೆ ಪಾಸಿಬಲ್ ಇಲ್ಲ ಅನ್ನೋದ್ರ ಬಗ್ಗೆ ನಾನು ತಿಳಿಸಿದ್ದೆ. ನಿಮ್ಗೆ ಗೊತ್ತಿರ್ಬೋದು, ಈಗ ನೆಕ್ಸ್ಟ್ ಪೊಲೀಸ್ ರೆಕ್ರೂಟ್ಮೆಂಟ್ ಕೂಡ KEA ಅವರೇ ಮಾಡ್ತಾರೆ PCದು, ಅದಕ್ಕೂ ಕೂಡ 750 ರೂಪಾಯಿನೇ ಎಕ್ಸಾಮ್ ಫೀಸ್ ಇರುತ್ತೆ. ಇಲ್ಲಿ ಸಾಮಾನ್ಯ ವರ್ಗಕ್ಕೆ ಸಂಬಂಧಪಟ್ಟಾಗೆ 2A 2B 3A 3B ಅವರಿಗೆ 750 ರೂಪಾಯಿ ಇರುತ್ತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಕ್ಯಾಟಗರಿ 1 ಅವರಿಗೆ 500 ರೂಪಾಯಿ ಆ್ಯಂಡ್ ವಿಶೇಷ ಚೇತನರಿಗೆ 250 ರೂಪಾಯಿ ಪರೀಕ್ಷೆ ಶುಲ್ಕ ಇರುತ್ತೆ. ಯಾಕಿಷ್ಟು ಪರೀಕ್ಷೆ ಶುಲ್ಕವನ್ನು ಮಾಡ್ತಾರೆ ಅಂತಂದ್ರೆ KEAಗೆ ಅವರಿಗೆ ಬೇರೆ ಅನುದಾನ ಇಲ್ಲ, ಅಂದ್ರೆ ಸರ್ಕಾರದಿಂದ ಇವರು ಏನು ಕಂಪ್ಲೀಟ್ ಆಗಿ ಎಕ್ಸಾಮ್ ನಡೆಸ್ತಾರೆ, ಎಲ್ಲ ಪ್ರೊಸೆಸ್ಗೂ ಕೂಡ ಈ ಅಭ್ಯರ್ಥಿಗಳಿಂದ ಪಡೆದ ಪರೀಕ್ಷಾ ಶುಲ್ಕದಲ್ಲೇ ಇವರೆಲ್ಲ ವ್ಯವಸ್ಥೆಯನ್ನು ಮಾಡಿಕೊಡಿದೆ. ಆ್ಯಂಡ್ KPSCಗೆ ಹೋಲಿಸಿದ್ರೆ KEA ಅವರು ತುಂಬಾ ನೀಟಾಗಿ ಪರೀಕ್ಷೆಯನ್ನು ಮುಗಿಸ್ಕೊಡ್ತಾರೆ. ಪ್ರಶ್ನೆ ಪತ್ರಿಕೆ ವಿಷಯದಲ್ಲಾಗಿರ್ಬೋದು ಮತ್ತು ಗೌಪ್ಯತೆ ಆಗಿರ್ಬೋದು, ಪ್ರಶ್ನೆ ಪತ್ರಿಕೆಗಳು, ಕ್ವಶನ್ ಪೇಪರ್ ವಿಷಯಗಳು ಎಲ್ಲವೂ ಕೂಡ ತುಂಬಾ ಆಧುನಿಕ ಟೆಕ್ನಾಲಜಿಯನ್ನು ಬಳಸ್ಕೊಳ್ತಾರೆ. ಹಾಗಾಗಿ ಇದು ಕಡಿಮೆ ಮಾಡೋದಕ್ಕೆ ಆಗಲ್ಲ ಅನ್ನುವಂಥ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆ ಈ ಬಾರಿ ನಿಮ್ಗೆ ಗೊತ್ತಿರ್ಬೋದು, ಒಂದು ಅವಕಾಶ ಏನಿತ್ತು ಅಂದ್ರೆ 2022ನೇ ವರ್ಷದಿಂದ ಇಷ್ಟೇ ಶುಲ್ಕವನ್ನು ವಿಧಿಸ್ತಿದ್ದು, ಪರೀಕ್ಷೆ ನಡೆಸುವ ವೆಚ್ಚ ವರ್ಷದಿಂದ ವರ್ಷಕ್ಕೆ ಹೆಚ್ಚಾದರೂ ಸಹ ಬಡ ಹಾಗೂ ಗ್ರಾಮೀಣ ಅಭ್ಯರ್ಥಿಗಳ ಹಿತದೃಷ್ಟಿಯಿಂದ ಶುಲ್ಕವನ್ನು ಹೆಚ್ಚಿಸಿರುವುದಿಲ್ಲ ಹಾಗೂ ಆರ್ಥಿಕ ಹೊರೆ ತಪ್ಪಿಸಲು ಒಂದೇ ಪಠ್ಯಕ್ರಮ, ಸೇಮ್ ಸಿಲೆಬಸ್ ಇರುವ ವಿವಿಧ ಇಲಾಖೆಯ ವಿವಿಧ ಹುದ್ದೆಗಳಿಗೆ <clears throat> ನೀವು ಅಪ್ಲಿಕೇಶನ್ ಹಾಕ್ತಾ ಇದ್ರೆ ನಿಮಗೆ ಪ್ರತಿ ಹುದ್ದೆಗೂ ಕೂಡ 100 ರೂಪಾಯಿ ಮಾತ್ರ ಹೆಚ್ಚುವರಿಯಾಗಿ ಶುಲ್ಕವನ್ನು ತೆಗೆದುಕೊಳ್ಳುತ್ತೀವಿ ಅಂತೆಲ್ಲ ಹೇಳಿದ್ದಾರೆ. ಬಟ್ ಏನೇ ಆದರೂ ಇದು ತುಂಬಾ ಹೆಚ್ಚಿನ ಪರೀಕ್ಷೆ ಶುಲ್ಕ. ಅಟ್ಲೀಸ್ಟ್ ಕಡಿಮೆ ಮಾಡಿದ್ರೆ ಎಷ್ಟೋ ಜನ ಅಭ್ಯರ್ಥಿಗಳಿಗೆ ಇದರಿಂದ ಸಹಾಯ ಆಗುತ್ತೆ. ಬಟ್ ಇಷ್ಟು ಪರೀಕ್ಷೆ ಶುಲ್ಕವನ್ನು ಭರಿಸೋದು ಕೂಡ ಒಂದು ಬಾರಿ ಸಮಸ್ಯೆ ಆಗ್ಬಿಡುತ್ತೆ. ಯಾಕಂದ್ರೆ 2-3 ಹುದ್ದೆಗಳಿಗೆ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ತುಂಬಾ ಜನ ಅಭ್ಯರ್ಥಿಗಳಿಗೆ ಈ ಸಮಸ್ಯೆಯನ್ನ ಎದುರಿಸಿದ್ದಾರೆ. ಅಂಡ್ ಅದರ ಜೊತೆ ನೀವು ಫೈನಲ್ ಆಗಿ ಈ ಒಂದು PDF ಯಾರಿಗಾದ್ರೂ ಬೇಕಿದ್ರೆ ನಾನು ಸೆಂಡ್ ಮಾಡ್ತೀನಿ. ಇದರಲ್ಲಿ ಕಂಪ್ಲೀಟ್ ಆಗಿ ಅಪ್ಲಿಕೇಶನ್ಗಳ ಸಂಖ್ಯೆ ಎಲ್ಲ ಡೀಟೇಲ್ಡ್ ಇದೆ. ಇದನ್ನ ನೋಡಿ ನಾನು ಟೆಲಿಗ್ರಾಮಲ್ಲಿ ಕೂಡ ಹಾಕ್ತೀನಿ. ಆ್ಯಂಡ್ ಟೆಲಿಗ್ರಾಮ್ ಲಿಂಕ್ ಕೂಡ ನಾನು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ. ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು.